ಒಂದೆಡೆ ಪಾಳು ಬಿದ್ದ ಉದ್ಯಾನವನ, ಮತ್ತೊಂದೆಡೆ ಕಣ್ಣಿಗೆ ಗೋಚರಿಸುವ ಅನೈತಿಕ ಚಟುವಟಿಕೆ ವಸ್ತುಗಳು, ಇನ್ನೊಂದೆಡೆ ಸುಂದರವಾದ ಉದ್ಯಾನವನ ಕುಡುಕರ ಅಡ್ಡ ಆಗಿ ಮಾರ್ಪಟ್ಟ ಗಾರ್ಡನ್. ಅಂದಹಾಗೆ ಈ ದೃಶ್ಯಗಳು ಕಂಡುಬಂದಿದ್ದು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ದೇಸಾಯಿ ಸರ್ಕಲ್ ಬಳಿಯಿರೋ ಪರಶುರಾಮ ಉದ್ಯಾನವನದಲ್ಲಿ. ಹೌದು, ಈ ಉದ್ಯಾನವನ ಹಿಂದೆ ಜಮಖಂಡಿ ನಗರದ ಪಿಕ್ನಿಕ್ ಸ್ಪಾಟ್ ಆಗಿತ್ತು. ಆದರೆ ವರ್ಷಗಳು ಕಳೆದಂತೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಒಳಗಾದ ಈ ಸುಂದರವಾದ ಪರಶುರಾಮ ಉದ್ಯಾನವನ ಇದೀಗ ಅನೈತಿಕ ಚಟುವಟಿಕೆ ತಾಣವಾಗಿ ಮಾರ್ಪಟ್ಟಿದೆ. ಹೀಗಾಗಿ ಸ್ಥಳೀಯರು ಈ ಗಾರ್ಡನ್ ಸ್ಥಿತಿ ಕಂಡು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ. ನಗರಸಭೆ ಅಧಿಕಾರಿಗಳು ತಕ್ಷಣವೇ ಗಾರ್ಡನ್ ಸುರಕ್ಷತೆ ಬಗ್ಗೆ ಕ್ರಮ ವಹಿಸಿ ಉದ್ಯಾನವನಕ್ಕೆ ಮರು ಜೀವ ನೀಡಬೇಕು. ಇಲ್ಲದಿದ್ರೆ ನಗರಸಭೆ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡೋದಾಗಿ ಎಚ್ಚರಿಕೆ ನೀಡಿದ್ದಾರೆ.
ನಮಸ್ಕಾರ ಎಲ್ಲ ಜಮಖಂಡಿ ಜನತೆಗೆ. ತಮಗೆ ಈ ಮೂಲಕ ತಿಳಿಸೋದೇನೆಂದರೆ, ಐತಿಹಾಸಿಕ ಒಂದು ಗಾರ್ಡನ್, ಪರಶುರಾಮ್ ಗಾರ್ಡನ್ ಅಂತೇಳಿ ಜಮಖಂಡಿ ಒಳಗೆ ಪಟವರ್ಧನ್ ಸಂಸ್ಥಾನ ನಮ್ಮ ಜಮಖಂಡಿ ಜನತೆಗೆ ಕೊಡುಗೆ ಕೊಟ್ಟಿದ್ದವು. ಗಾರ್ಡನ್ ಮಾಡಿಕೊಡ್ರಿ ಅಂತೇಳಿ ಸರ್ಕಾರಕ್ಕೆ ಗಾರ್ಡನ್ ಮಾಡಿಕೊಡ್ರಿ ಅಂತ ಕೊಟ್ಟಿದ್ರು. ಗಾರ್ಡನ್ ನಿರ್ಮಾಣ ಆಯ್ತು. ಸುಮಾರು ವರ್ಷಗಳಿಂದ ನಾನು 38 ವರ್ಷದ, ಈಗ ನನ್ನ 38 ವಯಸ್ಸು, ಅವಾಗಿಂದ ನಾನು ಗಾರ್ಡನ್ ನೋಡ್ತಾ ಇದ್ದೀನಿ. ಇವಾಗ ಗಾರ್ಡನ್ ಸ್ಥಿತಿ ಏನಾಗೈತಪ್ಪ ಅಂತಂದ್ರೆ, ಯಾರು ಬೇಕಾದವರು ಆ ಗಾರ್ಡನ್ಗೆ ತನಗೆ ಅನುಕೂಲ ಬಂದಂಗೆ ಬಳಸ್ಕೊಳಕತ್ತಾರೆ. ಹುಚ್ಚಿ ಒಯ್ದು ಮಲಮೂತ್ರ ವಿಸರ್ಜನೆ ಮಾಡೋದು, ಇಸ್ಪೇಟ್ ಆಡೋದು, ಕುಡುಕರ ಸಾಮ್ರಾಜ್ಯಗತೆ ಮಾಡಿಬಿಟ್ಟಾರ ಗಾರ್ಡನ್. ಆ ಗಾರ್ಡನ್ಗೆ ಯಾರೂ ದಾದ ಮಾಡ್ತಾ ಇಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು ದಯವಿಟ್ಟು ಕೈ ಮುಗಿದು ವಿನಂತಿ ಮಾಡ್ಕೊತೀನಿ, ಆ ಗಾರ್ಡನನ್ನು ಪುನರ್ಗೊಳಿಸಿ ಆ ಗಾರ್ಡನ್ ಏನೈತಿ ವ್ಯವಸ್ಥಿತವಾಗಿ ಅದಕ್ಕೇನಾದರೂ ಒಂದು ಹಾದಿ ಮಾಡಿರಿ. ಯಾಕೆ ಆ ಸ್ಥಿತಿಗೆ ಬರೋಕೆ ಕಾರಣ ಆಗೈತೆ ಅಂದ್ರೆ, ದಿವಂಗತ ಸಿದ್ದು ನ್ಯಾಮಗೌಡವರು MLA ಅವರಿದ್ದಾಗ ಆಗ PWD road ಅಗಲೀಕರಣ ಸಂಬಂಧ ಆ ಗಾರ್ಡನ್ ಕಂಪೌಂಡ್ ಕೆಡವಿದ್ರು. ಕೆಡವಿದ ಮೇಲೆ ಅದರ ಸ್ಥಿತಿ ತುಂಬ ಹದಗೆಟ್ಟು ಬಿಟ್ಟೈತಿ. ಐತಿಹಾಸಿಕ ಪುರಾಣ ಕಾಲದ ಗಿಡಗಳಿದ್ದು, ಆ ಗಿಡಗಳು ಕೂಡ ತೆಗೆದ್ರಿ ನಾವು ನಿಮ್ಗೇನೂ ಅಂದಿಲ್ಲ, ಏನೂ ಮಾತಾಡಿಲ್ಲ. ಈ ಸರ್ಕಾರ ಅದರ ಕಡೆ ಗಮನ ಕೊಟ್ಟು ದಯವಿಟ್ಟು ಕೈ ಮುಗಿದು ವಿನಂತಿ ಮಾಡ್ಕೋತೀನಿ, ನಗರದಲ್ಲಿ ಇರುವ ಒಂದು ಸ್ವಚ್ಛ ಗಾರ್ಡನ್, ಆ ಗಾರ್ಡನ್ ಮತ್ತೆ ಪುನರ್ ನಿರ್ಮಾಣ ಮಾಡ್ರಿ ಅಂತೇಳಿ ಕಳಕಳಿಯಿಂದ ವಿನಂತಿ ಮಾಡ್ಕೊತೀನಿ. ನನ್ನ ಹಿಂದ್ಗಡೆ ನಮ್ಮ ಗಾರ್ಡನ್ ಹಿಂದ್ಗಡೆನೆ ಮಾನ್ಯ ತಹಶೀಲ್ದಾರ್ ಸಾಹೇಬ್ರದ್ದು ಗೃಹ ಐತಿ, ವಸತಿ ಗೃಹ. ಅದರ ಪಕ್ಕಕ್ಕೆ ರಮಾ ನಿವಾಸ ಅಂತ ಹೇಳಿ ಅಲ್ಲಿ ಒಂದು ರಮಾ ನಿವಾಸ ಐತಿ, IB ದೊಡ್ಡ ದೊಡ್ಡ ಅಧಿಕಾರಿಗಳು ಅಲ್ಲಿ ಬಂದು ಹೋಗ್ತಾರ. ಮತ್ತು ಅದ್ರ ಪಕ್ಕಕ್ಕೆ ಮತ್ತೊಂದು ಟೆನ್ನಿಸ್ ಕೋರ್ಟ್ ಐತಿ, ಪಕ್ಕದಲ್ಲಿನೇ ದೇಸಾಯಿ ಸರ್ಕಲ್ ಇದೆ. ಇಷ್ಟೆಲ್ಲ ಇದ್ರೂ ಕೂಡ ಯಾರ ಗಮನಕ್ಕೂ ಕೂಡ ಅದು ಗಾರ್ಡನ್ ಬಂದದ್ದೋ ಇಲ್ಲೋ ಗೊತ್ತಿಲ್ಲ ನಮ್ಗೆ. ನಾವು ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದ್ವಿ MLAಗೆ, ಈಗಿನ MLAಗಳಿಗೆ ನಾವು ಆ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿದ್ದೀವಿ. ನೀವು ಸರ್ಕಾರಕ್ಕೆ ಗಮನಕ್ಕೆ ತಗೊಂಡ್ಬಂದು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರದಾರ ಅದು ಬೇಗನೆ ಬಂದು ಅದು ಗಾರ್ಡನನ್ನು ಸರಿಯಾಗಿ ಮಾಡಬೇಕು. ಇದು ನಮ್ಮದು ವಿನಂತಿ ಐತಿ. ಅಕಸ್ಮಾತಾಗಿ ನೀವು ಆ ಗಾರ್ಡನ್ ಹಿಂಗೆ ಬಿಟ್ಟರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಜಮಖಂಡಿ ಜನತೆ ಪರವಾಗಿ ಕೇಳ್ಕೊತೀನಿ.
ಇನ್ನು ಜಮಖಂಡಿ ನಗರದಲ್ಲಿ ಈ ಹಿಂದೆ ಸುಂದರವಾಗಿದ್ದ ಉದ್ಯಾನವನ ಎಂಬ ಹೆಗ್ಗಳಿಕೆ ಪರಶುರಾಮ ಉದ್ಯಾನವನಕ್ಕಿತ್ತು. ಆದರೆ ಇಂದು ಪರಶುರಾಮ ಉದ್ಯಾನವನ ಪಾಳು ಬಿದ್ದಿದೆ. ಅನೈತಿಕ ಚಟುವಟಿಕೆಗಳ ಕೇಂದ್ರವಾಗಿ ಮಾರ್ಪಟ್ಟಿದೆ. ಕುಡುಕರ ಅಡ್ಡೆಯಾಗಿದೆ. ಉದ್ಯಾನವನಗಳಿಗೆ ಅಂತಾನೆ ನಗರಸಭೆಯಲ್ಲಿ ಅನುದಾನ ಮೀಸಲಿಡಲಾಗುತ್ತೆ. ಆದರೆ ಮೀಸಲಿಟ್ಟ ಅನುದಾನ ಎಲ್ಲಿಗೆ ಹೋಗುತ್ತೆ? ಉದ್ಯಾನವನದ ಹೆಸರಿನಲ್ಲಿ ಅಧಿಕಾರಿಗಳೇ ಗುಳು ಮಾಡ್ತಿದ್ದಾರಾ ಎಂಬ ಅನುಮಾನ ಮೂಡ್ತಿದೆ. ಇಂತಹ ಸುಂದರವಾದ ಉದ್ಯಾನವನದ ಜೀರ್ಣೋದ್ಧಾರಕ್ಕಾಗಿ ಬಳಕೆ ಆಗದಿರುವುದಕ್ಕೆ ನಗರಸಭೆ ಅಧಿಕಾರಿಗಳ ವಿರುದ್ಧ ಸಾಮಾಜಿಕ ಹೋರಾಟಗಾರರು ಕಿಡಿಕಾರಿದ್ದಾರೆ. ಒಟ್ನಲ್ಲಿ ಸುಂದರವಾಗಿದ್ದ ಜಮಖಂಡಿ ನಗರದ ಪರಶುರಾಮ ಉದ್ಯಾನವನ ಇಂದು ಅನೈತಿಕ ಚಟುವಟಿಕೆ ತಾಣವಾಗಿ ಮಾರ್ಪಟ್ಟಿದೆ. ಜಮಖಂಡಿ ನಗರಸಭೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯಕ್ಕೆ ಹಿಡಿದ ಕೈಗನ್ನಡಿಯಂತಿದೆ. ಇನ್ನಾದ್ರೂ ಅಧಿಕಾರಿಗಳು ಎಚ್ಚೆತ್ತು ಸ್ಥಳೀಯರ ಮನವಿಗೆ ಸ್ಪಂದಿಸ್ತಾರಾ ಕಾದು ನೋಡಬೇಕಿದೆ.